ಕುಟುಂಬ ಸದಸ್ಯರೇ, ಸ್ನೇಹಿತರೆ, ಹಿತೈಷಿಗಳೇ ಹಾಗೂ ಈ ಶ್ರೀಮಠದ ಜೊತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಿರಂತರವಾಗಿ ಗುರುತಿಸಿಕೊಂಡು ಆಶೀರ್ವಾದಕ್ಕೊಳಗಾಗಿರುವಂಥವ್ರೆ, ಮಾಧ್ಯಮ ಮಿತ್ರರೇ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಈ ಭಾಗದ ಜನಪ್ರಿಯ ಶಾಸಕರು ಕೋನರೆಡ್ಡಿ ಸರ್ ಅವರೇ, ರಾಮಕೃಷ್ಣೇಗೌಡರ ಬಗ್ಗೆ ನಾನು ಸಾಕಷ್ಟು ಕೇಳಿದ್ದೆ, ಎಲ್ಲೂ ಪರ್ಸ್ನಲಿ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಅದೇ ರೀತಿ ರಮೇಶ್ ಭಟ್ ಸರ್ ಬಂದಿದ್ದಾರೆ, ಮತ್ತು ಜಿಂಜಾಲ ಕೃಷ್ಣ ಅವರು ಬಂದಿದ್ದಾರೆ. ನನಗೆ ರಮೇಶ್ ಭಟ್ ಅವ್ರನ್ನ ಗುರ್ತಿಡಲಿಕ್ಕಾಗಲಿಲ್ಲ ಇಮಿಡಿಯೇಟ್ಲಿ, ಯಾರು ಇದ್ದಂಗೆ ಇದ್ದಾರಲ್ಲ ಅಂತ ಅನಿಸ್ತಿತ್ತು. ಇವಾಗ ಫುಲ್ ಆ್ಯಂಗಲ್ ಫೋಟೋ ಫ್ರೇಮ್ ಸಿಕ್ಕಿದ್ರೆ ಗೊತ್ತಾಯ್ತು. ಅಯ್ಯೋ, ನೀವು ಮಾಡಿರೋ ಪಾತ್ರಗಳೆಲ್ಲ ಗೊತ್ತಿದೆ. ಸೊ ರಾಮಕೃಷ್ಣೇಗೌಡರ ಬಗ್ಗೆ ನಾನು ಭಾಳಷ್ಟು ವರ್ಷಗಳಿಂದ ಕೇಳ್ತಾ ಬಂದಿದ್ದೆ ಅಷ್ಟೇ. ನಮ್ಮ ಭಾಳಷ್ಟು ಜನ ಸ್ನೇಹಿತರು, ನಮ್ಮ ಸಂಬಂಧಿಕರು ಮತ್ತು ಶ್ರೀಮಠದ ಜೊತೆ ಭಾಳ ಹತ್ರದಲ್ಲಿ ಗುರುತಿಸ್ಕೊಂಡಿರುವಂಥವ್ರು ಭಾಳಷ್ಟು ಜನ ಹೇಳ್ತಾ ಇದ್ರು. ನಾನು ಪರ್ಸ್ನಲಿ ಎಲ್ಲೂ ಭೇಟಿ ಮಾಡಲಿಕ್ಕಂತ ವಿಶೇಷವಾದ ಅವಕಾಶ ಸಿಕ್ಕಿರಲಿಲ್ಲ. ಒಂದೆರಡು ಕಾರ್ಯಕ್ರಮಗಳಲ್ಲಿ ಬೆಂಗಳೂರಲ್ಲಿ ಸಿಕ್ಕಿದ್ದಾದರೂ ಕೂಡ ತುಂಬ ಕ್ಯಾಶುವಲ್ ವಿಸಿಟ್ ಆಗಿತ್ತು. ಆದರೆ ಇಲ್ಲಿ ಬಂದ ಮೇಲೆ ಅವ್ರ ಜೊತೆ ಭಾಳ ಹತ್ತಿರದ ಒಂದು ಒಡನಾಟ ಆಯಿತು. ಮತ್ತು 50 ವರ್ಷಗಳ ಕಾಲ ಮಠದಲ್ಲಿ ಇರುವಂಥದ್ದು, ಶ್ರೀಗಳ ಆಶೀರ್ವಾದವನ್ನು ಪಡ್ಕೊಳ್ಳುವಂಥದ್ದು, ಅದೇ ವಿಶ್ವಾಸವನ್ನು ದಿನ ದಿನಕ್ಕೂ ಹೆಚ್ಚಿಸ್ಕೊಂಡು ಹೋಗುವಂಥದ್ದು ಭಾಳ ಶ್ರೇಷ್ಠ ಸಾಧನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಾವು ಒಂದು ಯಾವುದೋ ಒಂದು ಘಟಕದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ವರ್ಷ 2 ವರ್ಷ ಆದರೆ ಇನ್ನೂ 2 ವರ್ಷ ಆಯಿತು, ಇನ್ನೂ ಈ ಹುಡುಗ ಈ ವ್ಯಕ್ತಿ ಇನ್ನೂ ಇಲ್ಲಿಂದ ವರ್ಗಾವಣೆ ಆಗಿ ಹೋಗ್ತಿಲ್ವಲ್ಲ ಅಂತ ಜನರಲ್ಲಿ ಎಷ್ಟೋ ಸರಿ ಅಭಿಪ್ರಾಯ ಬರುತ್ತೆ. ಅಂಥದ್ದು 50 ವರ್ಷಗಳ ಕಾಲ ಶ್ರೀಮಠದ ಆಶೀರ್ವಾದ ಪಡ್ಕೋಬೇಕು ಅಂದರೆ ಅದಕ್ಕೆ ಒಂದೇ ದಾರಿ ಪ್ರಾಮಾಣಿಕತೆ ಮತ್ತು ನಿಸ್ವಾರ್ಥ ಸೇವೆ ಅಂತ ನಾನಾದರೂ ಭಾವಿಸ್ತೀನಿ. ಅದನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಇನ್ನು ಕನಿಷ್ಠ ಒಂದು 30ರಿಂದ 35 ವರ್ಷ ನಿಮ್ಮ ಸೇವೆ ಈ ಶ್ರೀಮಠಕ್ಕೆ ಸಿಗಲಿ. ಅದಾದಮೇಲೂ ದೇವರ ಆಶೀರ್ವಾದ ಇದ್ದರೆ ಆರಾಮಾಗಿ ಸ್ವಲ್ಪ ಒಂದು 5-10 ವರ್ಷ ರೆಸ್ಟ್ ತಗೊಳ್ಳಿ. ಸೊ ಈಗಷ್ಟೇ ಮಾತಾಡಬೇಕಾದ್ರೆ, ಇಲ್ಲಿ ವೇದಿಕೆ ಮೇಲೆ ಮಾತಾಡಬೇಕಾದ್ರೆ ಭಾಳಷ್ಟು ಜನ ಹೇಳಿದರು, ಏನಂದರೆ ಇಂಥ ಒಬ್ಬೊಬ್ಬ ವ್ಯಕ್ತಿಗಳು ಯಾವುದೇ ಒಂದು ಸಂಸ್ಥೆಗಾಗಲಿ, ಶ್ರೀಮಠಗಳಿಗಾಗಲಿ ಅಥವಾ ಬೇರೆ ಯಾವುದೇ ಸಾರ್ವಜನಿಕ ಸೇವೆಯಲ್ಲಿರುವಂಥ ವ್ಯಕ್ತಿಗಳಿಗೆ ದೊರಕಿದ್ದೇ ಆದರೆ ಪವಾಡಗಳನ್ನು ಸೃಷ್ಟಿ ಮಾಡುವಂಥದ್ದು ಸಾಧ್ಯ ಆಗುತ್ತೆ. ಇವತ್ತು ಶ್ರೀಮಠ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ, ವಿದೇಶಗಳಲ್ಲಿ ಏನಾದರೂ ತನ್ನ ಛಾಪನ್ನು, ತಮ್ಮ ಸೇವೆಯನ್ನು, ಕೊಡುಗೆಯನ್ನು ನೀಡಿದೆ ಅಂತಂದರೆ ರಾಮಕೃಷ್ಣೇಗೌಡರಂಥ ಹತ್ತಾರು ಜನರ ಒಂದು ಸಹಕಾರ ಮತ್ತು ನಿರಂತರ ಪರಿಶ್ರಮದ ದುಡಿಮೆ ಅಂತ ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾನೀಗಾಗಲೇ ಒಂದು 9 ತಿಂಗಳಾಯಿತು, 9 ತಿಂಗಳಲ್ಲಿ ಒಂದು 3-4 ಸರಿ ಬಂದಿದ್ದೀನಿ. ಆದರೆ ಎಲ್ಲೂ ಯಾವತ್ತೂ ಬಂದ್ಬಿಟ್ಟು ಒಂದು ದಿನ ಇಲ್ಲೇ ಉಳ್ಕೊಳ್ಳೋವಂಥದ್ದು ಮಠದಲ್ಲಿ ಅಥವಾ ಒಂದು 2-3 ಅವರ್ಸ್ ಸ್ಪೆಂಡ್ ಮಾಡುವಂಥ ಅವಕಾಶ ಸಿಕ್ಕಿಲ್ಲ. ಸೊ ಖಂಡಿತ ಮುಂದಿನ ದಿನಗಳಲ್ಲಿ ಅವರು ಕೂಡ ನನಗೆ ಇನ್ವೈಟ್ ಮಾಡಿದ್ದಾರೆ. ಆರಾಮಾಗಿ ಯಾವತ್ತಾದರೂ ಒಂದು ಸ್ಯಾಟರ್ಡೆ ಸಂಡೇ ಬಂದ್ಬಿಟ್ಟು ಅವ್ರ ಜೊತೆ ಅವ್ರದ್ದು ಯಾವ ರೀತಿ ಇತ್ತು ಜರ್ನಿ ಅನ್ನುವಂಥದ್ದನ್ನು ತಿಳ್ಕೊಂಡು ಅದರಿಂದ ಪ್ರೇರಣೆ ಅವರ ಜರ್ನಿಯನ್ನು ನಾವೊಂದು ಹತ್ತಾರು ಜನಕ್ಕೆ ಬೇರೆ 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 ವೇದಿಕೆಗಳಲ್ಲಿ ತಿಳಿಸಿದ್ದೇ ಆದರೆ ಬಹಳಷ್ಟು ಜನಕ್ಕೆ ಒಂದು ಬಹಳ ಒಂದು ಒಳ್ಳೆಯ ಸಂದೇಶ ಸಿಗುತ್ತೆ. ಮತ್ತು ಅದರಿಂದ ಒಂದು ಸಮ ಸಮಾಜ ಮತ್ತು ಸುಂದರವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನಗೆ 7 ಗಂಟೆ ಒಳಗೆ ಬರಲಿಕ್ಕೆ ಸೂಚನೆ ಇತ್ತು, ಆದೇಶ ಇತ್ತು. ಆದರೂ ನನಗೆ ಎರಡು ಮೂರು ಬೇರೆ ಬೇರೆ ಹುಬ್ಳಿ ಭಾಗದಲ್ಲಿ ಕಾರ್ಯಕ್ರಮಗಳು ಮತ್ತು ಒಂದೆರಡು ಘಟನೆಗಳು ನಡೆದಿದ್ದರಿಂದ ಎರಡು ಮಾತುಗಳು ಬರೋದು ತಡವಾಯಿತು. ಯಾರು ಅನ್ಯಥಾ ಭಾವಿಸಬಾರ್ದು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಮತ್ತೊಮ್ಮೆ ವೇದಿಕೆ ಮೇಲಿರುವಂಥ ಎಲ್ಲ ಗುರು ಹಿರಿಯರಿಗೂ ಮತ್ತು ಕಲಾವಿದರಿಗೂ, ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಮಾಡಿದ್ದಕ್ಕೆ ನಮಸ್ಕಾರಗಳು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್. ಹಾಡು ಹೇಳಬೇಕು ಅಂತ ಹೇಳಿದ್ದಾರೆ. ಸರ್,
ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು. ಕಷ್ಟವೋ ಸುಖವೋ ಅಳುಕದೆ ಆಡಿ ತೂಗುತ್ತಿರುವುದು, ತೂಗುತ್ತಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ. ಆತನ ಕರುಣೆಯ ಜೀವವ ತುಂಬಿ ಕುಣಿಸಿ ನಲಿಸಿದೆ. ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ. ಆತನ ಕರುಣೆಯ ಜೀವವ ತುಂಬಿ ಕುಣಿಸಿ ನಲಿಸಿದೆ. ಆ ಕೈ ಸೋತರೆ ಬೊಂಬೆಯ ಕಥೆಯು ಕೊನೆಯಾಗುವುದೇ, ಕೊನೆಯಾಗುವುದೇ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೂ ಸೋತು ಕಲೆಯ ಆಗದು. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು.
ಅದೇ ರೀತಿ ರಾಮಕೃಷ್ಣೇಗೌಡರು ನಿರಂತರವಾಗಿ ತಮ್ಮ ಆಟ ಮುಂದುವರಿಸಲಿ. ಗುರು ಹಿರಿಯರ, ಶ್ರೀಗಳ, ದೇವರ ಆಶೀರ್ವಾದ ಅವ್ರ ಮೇಲೆ ನಿರಂತರವಾಗಿರಲಿ. ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ ಆ ದೇವರು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಅದೇ ನನ್ನ ಆಹ್ವಾನ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.